ಮಳವಳ್ಳಿ ಪಟ್ಟಣದ ತಮ್ಮ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ರೈತ ಸಂಘದ ಅಧ್ಯಕ್ಷ ಭರತ್ ರಾಜ್ ಅವರು ಶಿವರಾತ್ರಿ ದೇಶಿಕೇಂದ್ರ ಬಡಾವಣೆ ಎಂದು ಹೆಸರು ಮಾಡಿರುವ ಸ್ಥಳದಲ್ಲಿ ಅದರಲ್ಲೂ ಮನೆಗಳು ಇರುವ ಮಧ್ಯೆಯೇ ಗ್ರಾಮಸ್ಥರ ವಿರೋಧದ ನಡುವೆಯೂ ಬಾರ್ ಪ್ರಾರಂಭವಾಗಿದೆ ಅಬಕಾರಿ ಇಲಾಖೆ ಅಧಿಕಾರಿಗಳು ಗ್ರಾಮಸ್ಥರ ಅಭಿಪ್ರಾಯಗಳನ್ನು ತಿಳಿದುಕೊಳ್ಳದೆ ಏಕಾಏಕಿ ಅನುಮತಿ ನೀಡಿರುವುದು ಸರಿಯಾದ ಕ್ರಮವಲ್ಲ ಕೂಡಲೇ ಆ ಸ್ಥಳದಲ್ಲಿ ಬಾರ್ ತೆರೆಯಲು ನೀಡಿರುವ ಅನುಮತಿ ವಾಪಸ್ ಪಡೆಯಬೇಕು ಇಲ್ಲದಿದ್ದರೆ ಉಗ್ರ ಹೋರಾಟ ಮಾಡುವುದಾಗಿ ತಿಳಿಸಿದ್ದಾರೆ ಈ ಗೋಷ್ಠಿಯಲ್ಲಿ ಪ್ರಾಂತ ರೈತ ಸಂಘದ ಅಧ್ಯಕ್ಷ ಭರತ್ ರಾಜ್ ಕಾರ್ಯದರ್ಶಿ ಲಿಂಗರಾಜು ಮೂರ್ತಿ ಜಗದೀಶ್ ಚಂದ್ರು ಕುಮಾರ್ ಮನು ನಂದೀಶ್ ಸುಂದರ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು ಪ್ರತಿ ಹಳ್ಳಿಗೆ ಇವತ್ತಿನ ತಾಲೂಕು ಆಡಳಿತ ಇರಲಿ ಜಿಲ್ಲಾಡಳಿತ ಇರಬಹುದು ಸರ್ಕಾರಗಳಾಗಿರ್ಬೋದು ಸುತ್ತುವಾದಂತಹ ನೀರನ್ನ ಕೊಡಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರೂ ಒತ್ತಾಯಿತು ಅದು ಇವತ್ತು ಏನಾಗ್ತದೆ ಅಂತ ಹೇಳಿದ್ರೆ ನೀರನ್ನು ಬದಲಾಗಿ ಬೀರನ್ನು ಕೊಡಲಿಕ್ಕೆ ಹೊರಟಿದ್ರು ಆ ಬೀರನ್ನು ಕೊಡೋದ್ರ ಮುಖಾಂತರವಾಗಿ ಇಡೀ ಗ್ರಾಮದಲ್ಲಿರ್ತಕ್ಕಂಥ ಒಂದು ಶಾಂತಿ ಸುವ್ಯವಸ್ಥತೆಯನ್ನು ಹಾಳು ಮಾಡ್ತಕ್ಕಂಥದ್ದು ಮತ್ತೆ ಅಲ್ಲಿ ಸಭ್ಯಸ್ಥರು ವಾಸ ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಂಡಿರ್ತಕ್ಕಂಥ ಒಂದು ಸಂದರ್ಭಗಳನ್ನು ಸೃಷ್ಟಿ ಮಾಡ್ತಾ ಇರ್ತಕ್ಕಂಥದ್ದನ್ನು ನಾವು ಕರ್ನಾಟಕ ಪ್ರಾಂತ ಸಂಘಟನೆ ಓದಿದ್ದು ಯಾಕೆ ವಿಚಾರವನ್ನು ಮಾತಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಮಾಗನೂರು ಬಡಾವಣೆ ಏನಿದೆ ಆ ಬಡಾವಣೆಗೆ ಶಿವರಾತ್ರೇಶ್ವರ ಸ್ವಾಮೀಜಿ ಬಡಾವಣೆ ಅಂತೇಳಿ ಹೆಸರು ಇಟ್ಟಿದ್ರು ಆ ಶಿವರಾತ್ರೇಶ್ವರ ಸುತ್ತೂರು ಶಿವರಾತ್ರೇಶ್ವರ ಸ್ವಾಮೀಜಿ ಬಡಾವಣೆ ಅಂತ ಹೆಸರಿಟ್ಟು ಅಲ್ಲಿ ಬಾರ್ ಅಂಡ್ ರೆಸ್ಟೋರೆಂಟ್ ಅನ್ನ ಓಪನ್ ಮಾಡೋದ್ರ ಮುಖಾಂತರವಾಗಿ ಅದು ಸುತ್ತಮುತ್ತ ಏನು ವಾಸ ಮಾಡ್ತಾ ಇರ್ತಕ್ಕಂತಹ ಒಂದು ಗೌರವಾನ್ವಿತ ಆ ವಾಸಿಗಳೇನಿದ್ರು ಆ ಗೌರವಾನ್ವಿತ ವಾಸಿಗಳಿಗೆ ಅವರು ಸಭ್ಯಸ್ಥರಾಗಿ ಜೀವನವನ್ನ ನಡೆಸಲಿಕ್ಕೆ ಆಗದಿರ್ತಕ್ಕಂತಹ ಒಂದು ದುಸ್ಥಿತಿಯನ್ನು ತಂದು ಬಿಡ್ತಾ ಇರತಕ್ಕಂಥದ್ದನ್ನ ಅಲ್ಲಿ ಗ್ರಾಮಸ್ಥರು ಪ್ರಬಲವಾಗಿ ವಿರೋಧ ಮಾಡ್ತಾ ಇದ್ದಾರೆ ಮತ್ತು ಅದ್ರ ಪಕ್ಕದಲ್ಲೇ ಒಂದು ಪರಿಶಿಷ್ಟ ಜಾತಿಯ ಕಾಲೋನಿ ಇದೆ ಆ ಪರಿಶಿಷ್ಟ ಜಾತಿಯ ಕಾಲೋನಿ ಇರ್ತಕ್ಕಂತಹ ಸ್ಥಳದಲ್ಲಿ ಯಾವುದೇ ರೀತಿಯಾದಂತಹ ಬಾರನ್ನು ಓಪನ್ ಮಾಡಬಾರ್ದು ಅಂತೇಳಿ ಕಾನೂನಲ್ಲಿ ಹೇಳ್ತಾರೆ ಅದನ್ನು ಅಲ್ಲಿ ಉಲ್ಲಂಘನೆ ಮಾಡಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ ಮತ್ತು ಪ್ರಮುಖವಾಗಿ ಸ್ಥಳೀಯರ ಪ್ರಬಲವಾದಂಥ ವಿರೋಧ ಇದೆ ಪ್ರಮುಖವಾಗಿ ಪ್ರಬಲವಾಗಿ ಆ ಸ್ಥಳೀಕರ ವಿರೋಧ ಇರತಕ್ಕಂಥದ್ದು ಮತ್ತೆ ಗ್ರಾಮ ಪಂಚಾಯಿತಿಯಲ್ಲಿ ಬಹುತೇಕ ಸದಸ್ಯರುಗಳು ಸಹ ಈ ಒಂದು ಬಾರ್ ಅಂಡ್ ಗೆ ಯಾವ್ದೇ ರೀತಿಯಾದಂತಹ ಅನುಮತಿಯನ್ನು ಮಾಡಿದ್ರು ಅಲ್ಲಿರ್ತಕ್ಕಂಥ ಪಿ ಡಿಒ ಅವರ ಒಂದು ಆಮಿಷಕ್ಕೆ ಬಲಿಯಾಗಿ ಯಾವುದೇ ರೀತಿಯಾದಂತಹ ಒಂದು ಗಮನಕ್ಕೆ ತರ್ತಾನೆ ಅಲ್ಲಿ ಅವರು ಒಂದು ಕೂಟಕ್ಕೆ ಸಪೋರ್ಟ್ ಅನ್ನು ಮಾಡಿರ್ತಕ್ಕಂಥದ್ದು ಸಹ ಕಂಡು ಬರ್ತಾ ಇತ್ತು ಮತ್ತೆ ಅಬಕಾರಿ ಇಲಾಖೆ ಅಲ್ಲಿ ಆಲ್ರೆಡಿ ಅಲ್ಲಿರ್ತಕ್ಕಂಥವ್ರ ದೂರನ್ನ ಸಲ್ಲಿಸಿದರೆ ಅಬ್ಕಾರಿ ಇಲಾಖೆಗೆ ದೂರನ್ನ ಸಲ್ಲಿಸಿದ್ರೆ ಮಾಡಿ ಅಲ್ಲಿ ಸ್ಥಳೀಯ ಅಭಿಪ್ರಾಯಗಳನ್ನು ಸಂಗ್ರಹ ಮಾಡೋದ್ರ ಬದಲಾಗಿ ಅವರು ಯಾವುದೋ ಒತ್ತಡಕ್ಕೆ ಒಳಗಾಗಿ ಸರಿಯಾದ ರೀತಿಯಲ್ಲಿ ಸ್ಪಂದಿಸಿರತಕ್ಕಂತಹ ಒಂದು ವಾತಾವರಣವನ್ನು ಅಲ್ಲಿ ಕಂಡು ಬರ್ತಾ ಇದೆ ಇದರಲ್ಲಿ ಅಬ್ಕಾರಿ ಇಲಾಖೆಯವರು ಇರಬಹುದು ಮತ್ತೆ ಈ ಭಾರತ್ ಅಡ್ ಮಾಡ್ ಮಾಡಿ ಮಾಡ್ಲಿಕ್ಕೆ ಮಾಡಿರ್ತಕ್ಕಂತಹ ಆ ಮಾಲೀಕರು ಮತ್ತೆ ಅವ್ರ ಜೊತೆ ಇರ್ತಕ್ಕಂಥ ಕೆಲವು ಸ್ನೇಹಿತರುಗಳು ಮತ್ತು ಅದರ ಜೊತೆ ಗ್ರಾಮ ಪಂಚಾಯಿತಿ ಈ ರೀತಿಯಲ್ಲಿ ಬೇರೆ ಬೇರೆಯವರೆಲ್ಲರೂ ಸೇರಿಕೊಂಡರೆ ಅಲ್ಲಿ ಒಂದು ಬಾರೆಸ್ಟೋರೆಂಟ್ ಅನ್ನು ತೆಗೆದ್ರ ಮುಖಾಂತರವಾಗಿ ಒಂದು ಶಾಂತಿ ಸುವ್ಯವಸ್ಥೆಯಲ್ಲಿ ಇರ್ತಕ್ಕಂತಹ ಒಂದು ಸ್ಥಳದಲ್ಲಿ ಅಶಾಂತಿಯನ್ನ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಜೊತೆಗೆ ಪಕ್ಕದಲ್ಲಿ ಪಾಲಿಟೆಕ್ನಿಕ್ ಕಾಲೇಜ್ ಇದೆ ಆ ಪಾಲಿಟೆಕ್ನಿಕ್ ಕಾಲೇಜ್ಗೆ ಹಲವಾರು ವಿದ್ಯಾರ್ಥಿನಿಯರು ಎಲ್ಲರೂ ಸಹ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಎಲ್ಲರೂ ಈ ಆ ರಸ್ತೆಯನ್ನೇ ಹಾದು ಹೋಗ್ಬೇಕ ಹಾದು ಆದೋಗ್ಬೇಕಾದಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ ಆ ವಿದ್ಯಾರ್ಥಿಗಳ ಮೇಲೂ ಆ ಏನು ಅಲ್ಲಿ ಆ ಒಂದು ಒಳ್ಳೆ ರೀತಿಯಾದಂತಹ ವಾತಾವರಣ ಇರೋದಿಲ್ಲ ವಿದ್ಯಾರ್ಥಿಗಳ ಮೇಲೆ ತೊಂದರೆ ಆಗ್ತಕ್ಕಂತಹ ಒಂದು ಸಂದರ್ಭಗಳು ಎಲ್ಲ ನಿರ್ಮಾಣ ಆಗ್ತದೆ ಆ ಎಲ್ಲ ಹಿನ್ನೆಲೆಯಲ್ಲಿ ಮಾಗನೂರು ಗ್ರಾಮಸ್ಥರು ಮತ್ತೆ ಅಲ್ಲಿರ್ತಕ್ಕಂಥ ಕೆಲವು ಕಾಲೋನಿಯ ಗ್ರಾಮಸ್ಥರುಗಳು ಸೇರದಂಗೆ ಒಂದು ಪ್ರಬಲವಾದಂತಹ ರೀತಿಯನ್ನು ಅದನ್ನು ವಿರೋಧ ಮಾಡ್ತಾ ಇರೋದ್ರಿಂದ ಯಾವುದೇ ಕಾರಣಕ್ಕೂ ಬಾರ್ ಅಂಡ್ ರೆಸ್ಟೋರೆಂಟ್ ಅನ್ನ ತೆರಲಿಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಡ್ಬಾರ್ದು ಆ ರೀತಿ ನಾನು ಮುಂದುವರಿದಾಯ್ತು ಅಂತ ಹೇಳಿದ್ರೆ ಮಾಗನೂರು ಮತ್ತೆ ಸುತ್ತಮುತ್ತ ಬಡಾವಣೆಯಲ್ಲಿ ಜನ ಎಲ್ಲರೂ ಸೇರಿದಾಗಿ ಕರ್ನಾಟಕ ಪ್ರಾಂತ ರೈತ ಸಂಘಟನೆ ನೇತೃತ್ವದಲ್ಲಿ ಹೋರಾಟವನ್ನು ಮಾಡಬೇಕಾಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಅವರಿಗೆ ಎಚ್ಚರಿಕೆಯನ್ನು ನಾವು ಕೊಡ್ತಾ ಇದ್ವಿ ಅದಕ್ಕಿಂತ ಮುಖ್ಯವಾಗಿ ಆ ಸ್ಥಳದ ಏನಾದ್ರು ಸ್ಥಳ ಏನಿರುತ್ತೋ ಆ ಕುಟುಂಬದವರನ್ನೇ ಅದರಲ್ಲಿ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ರು ಆ ಕುಟುಂಬದವರೇ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ ಆದ್ರೂ ಇವರು ದಪಾಳಿಕೆ ಮೇಲೆ ಆ ಪ್ರಯತ್ನ ಸ್ಥಾಪನೆ ಮಾಡೇ ಮಾಡ್ತೀವಿ ಅಂತ ಹೇಳಿ ದಪಾಳಿಕೆಯನ್ನು ಸಹ ಅಲ್ಲಿ ನಡೀತಾ ಇರ್ತಕ್ಕಂಥದ್ದು ಕಂಡು ಬರ್ತಾ ಎಲ್ಲ ಹಿನ್ನೆಲೆಯಲ್ಲಿ ಮತ್ತೊಮ್ಮೆ ಹೇಳ್ತಕ್ಕಂಥದ್ದನ್ನ ತಾಲೂಕು ಆಡಳಿತ ಮತ್ತೆ ಅಬಕಾರಿ ಇಲಾಖೆ ಇರ್ಬೋದು ಮತ್ತು ಜೊತೆಗೆ ನಮ್ಮ ಈ ಶಾಸಕರು ಸಹ ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ ಅಂತಕ್ಕಂಥ ಒಂದು ವಿಚಾರವನ್ನು ಗ್ರಾಮಸ್ಥರು ಮಾತಾಡ್ತಾ ಇದ್ದಾರೆ ಹಾಗಾಗಿ ಆ ಶಾಸಕರು ಈ ರೆಸ್ಟೋರೆಂಟ್ ಅದು ಅದನ್ನು ನಿಲ್ಲಿಸಲಿಕ್ಕೆ ಸಹಕಾರವನ್ನು ಕೊಡಬೇಕು ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾವು ಬಾಯಿಸ್ತೀವಿ